ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಈಗ ನೋಡ್ರಿ ಟೈಮ್ ಆರು ಗಂಟೆ ಆಗೈತಿ ಬೆಳಿಗ್ಗೆ. ನಾನು ಹೊರಗಿಂದ ಕಸ ಅದು ಎಲ್ಲ ಹೊಡೆದೆ, ಕಲ್ಲದು ಒರೆಸಿ ರಂಗೋಲಿ ಹಾಕೇನಿ. ಸ್ವಲ್ಪ ಮಾಡಾಗಿತ್ತು ನೋಡ್ರಿ ಇವತ್ತು, ಮಳೆ ಬರಂಗಾಗಿತ್ತು. ನಾನು ಹೊರಗಿಂದೆಲ್ಲ ಮುಗಿಸಿ ಅಡುಗೆ ಮನೆಗೆ ಬಂದೇನಿ ರೀ. ಈಗ ಗ್ಯಾಸಿನ ಕಟ್ಟಿ ಮತ್ತು ಗ್ಯಾಸ್ ಎಲ್ಲನೂ ಒರೆಸ್ಕೊಂಡೆ. ಒಲಿನೂ ಅದಾವೆ ರೀ ನಮ್ಮ, ಒಲಿನೂ ಎಲ್ಲ ತೊಳೆದೆ ವಿಭೂತಿ ಕುಂಕುಮ ಹಚ್ಚಿಂದನ ಮುಂದಿನ ಕೆಲಸ ಶುರು ನೋಡ್ರಿ. ನಾನು ಹೆಚ್ಚಾಗಿ ಬಾಂಡೆನ ರಾತ್ರಿನ ತೊಳೆದು ಇಟ್ಟಿರ್ತೇನೆ. ಅಂದ್ರೆ ಬೆಳಿಗ್ಗೆ ನನಗೆ ಸ್ವಲ್ಪ ಕೆಲಸ ಹಗುರ ಅನಿಸ್ತೈತಿ. ಇಲ್ಲತ್ತಂದ್ರೆ ಬಾಂಡೆದೊಳಗೆ ಟೈಮ್ ಹೋಗ್ಬಿಡ್ತೈತೆ ನೋಡಿರಿ. ಹೀಗಾಗಿ ತೊಳೆದು ಇಟ್ಟಿರ್ತೇನೆ. ಈಗ ಅವನ್ನೆಲ್ಲ ಅದದ್ರ ಜಾಗಕ್ಕೆ ಹೊಂದಿಸಿ ಬಿಸ್ನೀರು ಕಾಯಕ್ಕೆ ಇಡ್ತೇನೆ ರೀ ಒಲೆ ಮ್ಯಾಗ. ನಾನು ನಮ್ಮ ಮನೆಯವರು ಒಂದೊಂದು ಗ್ಲಾಸ ಬಿಸ್ನೀರು ಕುಡಿತೇವೆ. ಅದ್ರ ಜೊತೆಗೆ ಲಿಂಬೆ ಹಣ್ಣು ಮತ್ತು ಸ್ವಲ್ಪ ಉಪ್ಪು ಹಾಕಿ ಒಂದು ಗ್ಲಾಸ್ ನೀರು ಕುಡಿತೇವೆ ಬಿಸಿನೀರು. ಈ ಕಡೆ ಹಾಲು ಕಾಯಕ್ಕೆ ಇಟ್ಟೇನಿ ರೀ, ನಿನ್ನೆ ಹಾಲು ಇವ. ಬಿಸಿನೀರು ಕುಡ್ದಿಂದ ಒಂದು ಅರ್ಧ ತಾಸಾಗಿಂದ ರಾಗಿ ಗಂಜಿ ಅಥವಾ ಟೀ ಮಾಡ್ಕೊಂಡು ಕುಡಿತೇವೆ ರೀ. ಇವತ್ತು ನಾಷ್ಟಾಕ್ಕೆ ಇಡ್ಲಿ ಮಾಡಾಕತ್ತೇನೆ, ಅದಕ್ಕೆ ಸಾಂಬಾರಿಗೆ ರೆಡಿ ಮಾಡಾತೇನೆ ನೋಡಿರಿ. ಇದಕ್ಕೆ ತೊಗರಿ ಬ್ಯಾಳೆ, ಮೆಂತ್ಯ ಪಲ್ಯ ಮತ್ತು ತೊಂಡೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ, ಒಂದು ನಾಲ್ಕು ಟಮಾಟೆ ಹಾಕಿ ಅದನ್ನು ಕುಕ್ಕರ್ನೊಳಗೆ ಕುದಿಸ್ಕೊಂಡೇನಿ ರೀ. ಈ ಕಡೆ ಹಾಲೂ ಬಂದಿದ್ವು, ಹಾಲನ್ನು ಕಾಯಕ್ಕಿಟ್ಟೆ ನಾನು. ನೋಡಿರಿ ಬ್ಯಾಳೆ ಕುದ್ದೈತಿ ಈಗ. ಇದಕ್ಕೆ ಒಂದು ಒಗ್ಗರ್ಣೆ ಕೊಡೋಣ್ರಿ. ಈಗ ಎಣ್ಣೆ ಕಾಯಕ್ಕಿಟ್ಟೇನಿ ರೀ ನಾನು. ಈಗ ಇಂಗಿನ ಒಗ್ಗರ್ಣೆ ಕೊಡೋಣ ಇದಕ್ಕೆ. ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿನೂ ಹಾಕೇನಿ ರೀ. ಸ್ವಲ್ಪ ಎಣ್ಣೆ ಒಳಗೆ ಇದು ಫ್ರೈ ಆಗಲಿ. ಈಗ ನಾನು ಚಮಚದ್ಲನ ಇದನ್ನು ಬ್ಯಾಳಿನ ಮುಗುಚ್ಕೋತೇನೆ ರೀ. ಅಷ್ಟು ಹಣ್ಣಾಗಿತ್ತು ಬ್ಯಾಳೆ ನೋಡಿರಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿ, ಮಸಾಲೆ ಎಲ್ಲನೂ ಹಾಕಿ ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೇನೆ ರೀ ಅವನ್ನೆಲ್ಲ. ನೋಡಿರಿ, ಈ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಆಮ್ಯಾಗ ನಾನು ಇದನ್ನು ಮುಗುಚಿಟ್ಕೊಂಡಿದ್ನಲ್ಲ ರೀ ಬ್ಯಾಳಿನ, ಅದನ್ನು ಹಾಕ್ತೀನಿ.
ಸಾಂಬಾರಂತೂ ಮಸ್ತಾಗಿತ್ತು ರೀ. ಈಗ ಇದಕ್ಕೆ ಬೆಲ್ಲ ಹಾಕ್ಕೋತೇನೆ ರೀ ನಾನು. ಬೆಲ್ಲ ಎಲ್ಲ ಹಾಕಿ ಇದನ್ನು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೇನಿ ರೀ. ಇದು ಚಲೋ ಹೊತ್ನ್ಯಾಗ ಒಂದು ಐದರಿಂದ ಹತ್ತು ನಿಮಿಷ ಒಂದೆರಡು ಕುದಿ ಕುದೀಲಿ ಅಂದ್ರೆ ಸಾಂಬಾರು ಭಾರಿ ರುಚಿಯಾಗಿ ಬರ್ತೈತಿ. ಈ ಕಡೆ ನಾನು ಇಡ್ಲಿದು ಹಿಟ್ಟು ನೋಡಿರಿ ಯಾವ ರೀತಿ ಉಬ್ಬಿ ಬಂದೈತಿ. ಇದಕ್ಕೆ ನಾನು ಈಗ ಸ್ವಲ್ಪ ಉಪ್ಪು, ಒಂದು ಚಿಟ್ಕಿ ಸೋಡಾ ಪುಡಿ ಹಾಕಿ ನಾನು ಇಡ್ಲಿ ಮಾಡ್ತೇನೆ ರೀ. ಈಗ ನೋಡಿರಿ ಪ್ಲೇಟಿಗೆ ಎಲ್ಲ ಎಣ್ಣೆ ಹೆಚ್ಚಿಟ್ಟೇನಿ, ಇನ್ನು ಇಡ್ಲಿ ಹಾಕ್ತೇನೆ ರೀ. ಇಡ್ಲಿ ಮಾತ್ರ ಮಸ್ತ್ ಬಂದಿದ್ದು ರೀ, ಭಾಳ ಮೃದುವಾಗಿ ಬಂದಿದ್ವು. ಈಗ ಈ ಕಡೆ ನಾನು ಚಟ್ನಿದು ರುಬ್ಕೊಂಡಿದ್ದೆ ರೀ ನಾನು ಕೊಬ್ಬರಿ ಚಟ್ನಿನ. ಈಗ ಅದಕ್ಕೆ ಒಗ್ಗರ್ಣೆ ಕೊಟ್ಟು ಕೊಡ್ತೇನೆ ನೋಡಿರಿ. ಚಟ್ನಿನೂ ರೆಡಿ ಆಗೈತಿ. ಆ ಕಡೆ ಸಾಂಬಾರನ್ನು ಕುದಿಯಾಕ ಇಟ್ಟೇನಿ, ಮತ್ತು ಇಡ್ಲಿಗೂ ಇಟ್ಟೇನಿ. ಯಾರೆಲ್ಲ ಹೊಸದಾಗಿ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ.
ನನ್ನ ಚಾನಲ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ಇನ್ನು ನಾವು ನಾಷ್ಟ ಮಾಡ್ತೀವಿ ರೀ. ನಾ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.